ಅವರು ಮಾತು ಬಾರದವರು, ಆದರೂ ಕುಟುಂಬ ಜವಾಬ್ದಾರಿ ಹೊತ್ತವರು. ಲೋಕದ ಜ್ಞಾನ ಇದ್ದರೂ ಕೈ ಸನ್ನೆಯಲ್ಲಿ ಬಾಯಿ ಸನ್ನೆಯಲ್ಲಿ ಜೀವನ ನಡೆಸುವುದು ಅನಿವಾರ್ಯ. ಎಲ್ಲರಂತೆ ನಮ್ಮ ಜೀವನ ಬದುಕು ಪ್ರೀತಿಸುವ ಹಕ್ಕಿದೆ ಎಂದು ಬೈಲಹೊಂಗಲ ಪಟ್ಟಣದ ಮುರ್ಕಿಬಾವಿ ರಸ್ತೆಯಲ್ಲಿನ ಶಿವಾನಂದ ಭಾರತಿ ನಗರ ಬಡಾವಣೆಯ ನಿವಾಸಿ ಲಕ್ಷ್ಮೀ ಮುರುಗೇಶ್ ದೊಡಮನಿ ಎಂಬುವರ ಪುತ್ರರು ಬುಧವಾರ ಮುರುಗೋಡ ರಸ್ತೆಯ ಗಣಾಚಾರಿ ಕಲ್ಯಾಣ ಮಂಟಪದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಮೂಗ ಸಹೋದರರಾದ ವಿನಾಯಕ್ ದೊಡಮನಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಅಂತಾಪುರ ಗ್ರಾಮದ ಕವಿತಾ ಚಿಕ್ಕೆಂಪಯ್ಯ ದಂಪತಿ ಪುತ್ರಿ ಪವಿತ್ರಳನ್ನು ಹಾಗೂ ಮಲ್ಲಿಕಾರ್ಜುನ್ ದೊಡಮನಿ, ಸವದತ್ತಿ ತಾಲೂಕಿನ ಹಿರಕೊಪ್ಪಿ ಗ್ರಾಮದ ನಾಗಪ್ಪ ಹೊಂಗಲ್ ಎಂಬುವರ ಪುತ್ರಿ ರಾಜಶ್ರೀಯನ್ನು ವರಿಸಿದನು. ಇವರ ವಿವಾಹಕ್ಕೆ ಮಠಾಧೀಶರು, ಗಣ್ಯರು, ರಾಜಕೀಯ ಧುರೀಣರು, ಗುರು ಹಿರಿಯರು ಶುಭ ಹಾರೈಸಿದರು. ಈ ಮೂಗ ದಂಪತಿಗಳ ಬದುಕು ಭವಿಷ್ಯದಲ್ಲಿ ಸುಂದರವಾಗಿರಲಿ ಎಂದು ಆಶೀರ್ವದಿಸಿದರು. ಇಬ್ಬರಿಗೂ ಬಾಯಿ ಇಲ್ಲದಿದ್ದರೂ ವಿನಾಯಕ್ ಮತ್ತು ಮಲ್ಲಿಕಾರ್ಜುನ್ ಸಹೋದರ ಬೆಳಗಾವಿ ಖಾಸಗಿ ಕಂಪನಿಯೊಂದರಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ. ವಿಶೇಷಚೇತನರಲ್ಲಿಯೂ ಅದಮ್ಯ ಉತ್ಸಾಹ, ಗುರಿ, ಗುರು ಇದ್ದರೆ ಏನೆಲ್ಲ ಸಾಧಿಸಬಹುದು ಎಂಬುದಕ್ಕೆ ಈ ಜೋಡಿಗಳೇ ಸಾಕ್ಷಿಯಾಗಿ ನಿಂತಿವೆ. ಇದರ ಕುರಿತು ಕಂಪ್ಲೀಟ್ ವಿಡಿಯೋವನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇವೆ.
ಇವ್ರಿಗೂ ಕೊಡ್ರಿ, ಮಾಲಿ ಇವ್ರಿಗೂ ಕೊಡ್ರಿ.
ಓಂ ತಚ್ಚಯೋಗಾವಣೇಮಹೇ ಆತ್ಮಯಜ್ಞಾಯ ಆತ್ಮಯಜ್ಞತೆ ದೈವೇ ಸ್ವಸ್ತಿರಸಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತವೇಸಜಂ ಶನ್ನೋ ಶ್ರೀಪದೇ ಮಂಗಲಂ ಶುಭಮೂರ್ತೆ.
ಸಾವಧಾನಂ ಶುಭ ಲಗ್ನೆ ಸಾವಧಾನಂ ಲೋಕೆ ಶ್ರೀ ಶಶಿರಕ್ಷಮಾದರಸುತಾ ಕಾಂತಾಕ್ಷೀಪಕಿರ್ವಸ್ಯಂ ವೀಕ್ಷೇರಕನೋದಿತಂ ವಿಯದ್ವಿತಿ ಖ್ಯಾತಂ ಪುರಾಣಶ್ರುತೋ ಶ್ರಯಸಾಧನೇನ ತದದಾನಮನಿಶಂ ಸೈವ ಪ್ರಮೋದಾವಹಂ ರುದ್ರಾಕ್ಷಂ ಸೀತರಕ್ಷಕಂ ತದಮಿತಂ ಕುರ್ಯಾತ್ ಸದಾ ಮಂಗಲಂ. ಶುಭಮೂರ್ತೆ ಸಾವಧಾನಂ ಶುಭಲಗ್ನೆ ಸಾವಧಾನಂ ಸ್ವಾತಾ ಗರ್ಭಿತ ಸರ್ವಮಂತ್ರಕಲಸನಾಳದವ್ಯಾ ನಾನಾಫಲಂ ಸ್ಮರ ಸ್ಮರಾಮಿ ಸ್ಮರಾಮಿ ಸದನಂ ಪರಾಮೃತ ಪರಿಮುಚಂತಿ ಸರ್ವೇ. ದಹರ.